ಮೇಡಮ್, ಇದು ಸಲ್ಲಿಕೆ ಆದ್ರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗುತ್ತೆ ಅಂತ ನಮ್ಗೆ ವಿಶ್ವಾಸ ಇಲ್ಲ. ಯಾಕೆಂದ್ರೆ ಎರಡು ವರ್ಷ ಕಾಲಾವಕಾಶ ಬೇಕಾಗಿಲ್ಲ ಒಂದು ಚಾರ್ಜ್ ಶೀಟ್ನ ರೆಡಿ ಮಾಡಲಿಕ್ಕೆ. ನಮ್ಗೆ ಯಾವುದೇ ರೀತಿಯಾದ ವಿಶ್ವಾಸ ಇಲ್ಲ ಅರಣ್ಯ ಇಲಾಖೆ ಬಗ್ಗೆ. ಯಾಕೆಂದ್ರೆ ಈಗ ಅದು ಲಾಸ್ಟು ಲಾಸ್ಟ್ ಟೈಮ್ ಅರ್ಜುನಂದು ಅಷ್ಟೇ, ಅರ್ಜುನಂದು ಮಿಸ್ಫೈರ್ ಆಗಿತ್ತು ಅಂತ ಎಲ್ಲ ಮಾತಾಡಿದ್ರು. ಕೇಸನ್ನೇ ದಿಕ್ ತಪ್ಪಿ ಅದನ್ನ ಇದನ್ನೇ ಮಾಡಿದ್ರು, ಏನಾಯ್ತು ಅನ್ನೋದೇ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ರು ಅಂತ ಅರ್ಜುನ ಅಂತ ಆನೆನ ಅಂತ ಹೆಸರಾಂತ ಆನೆ.
ಯಾವ್ದು ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾತ್ರ
ಈಗ ಈಗ ಈ ಆನೆದು ಅಷ್ಟೇ, ಈಗ ಎರಡು ವರ್ಷ ಹಿಂದೆ ಆಗಿರ್ತಕ್ಕಂಥ ಪ್ರಕರಣನ ಇಷ್ಟು ದಿನ ಅವಶ್ಯಕತೆನೇ ಇರ್ಲಿಲ್ಲ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ಲಿಕ್ಕೆ. ಇಷ್ಟು ದಿವಸವರೆಗೂ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿಲ್ಲ, ಅದಿಲ್ಲ ಇದಿಲ್ಲ, ಒಂದು ಕುಂಟು ನೆಪ ಹೇಳ್ಕೊಂಡು ಇಷ್ಟು ದಿವಸದವರೆಗೂ ತಳ್ತಾ ಇದಾರೆ ಅಂದ್ರೆ ನಮ್ಗೆ ಇದು ಯಾರು ಸಾರ್ವಜನಿಕ ಸಾರ್ವಜನಿಕರು ದೂರು ಕೊಟ್ಟಿರ್ತಕ್ಕಂಥದ್ದು. ಸಾರ್ವಜನಿಕರು ದೂರು ಕೊಟ್ಟಿಲ್ಲ ಅಂದ್ರೆ ಇದೊಂದು ಕೇಸ್ ದಾರಿ ತಪ್ಪಿದೆ, ಇಂಥದ್ದಾಗಿದೆ ಅಂದ್ರೆ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಎಕ್ಸಾಂಪಲ್ ನಿಮಗೂ ಗೊತ್ತಿಲ್ಲ ಮೇಡಮ್, ಯಾರಿಗೂ ಗೊತ್ತಿಲ್ಲ ಇದು ವಿಚಾರ. ನಮಗೆ ಯಾರಾದ್ರೂ ಸಾರ್ವಜನಿಕರು ಹೇಳಿಲ್ಲ, ನಮ್ಗೆ ವಿಚಾರನೇ ಗೊತ್ತಾಗ್ತಾ ಇರ್ಲಿಲ್ಲ ಅಲ್ವಾ? ಇದೇ ರೀತಿ ಈಗ ಅರಣ್ಯ ಇಲಾಖೆ ವೈಫಲ್ಯ ಅಂತಾನೆ ಹೇಳ್ಬೋದು. ಇದು ಪ್ರತಿ ಪ್ರತಿ ಬಾರಿ ಕಂಡು ಬರ್ತಾನೆ ಇದೆ ಮತ್ತೆ ಮತ್ತೆ. ಆದ್ರೂ ಕೂಡ ಯಾರು ಎಚ್ಚೆತ್ಕೋತಾ ಇಲ್ಲ. ಆನೆಗಳು ಅಷ್ಟೇ, ಆನೆಗಳು ಬಂದಾಗ ಬೇರೆ ಕಡೆ ಓಡಿಸ್ತಕ್ಕಂಥದ್ದು ಇದು ಇಷ್ಟಕ್ಕೆ ಸೀಮಿತವಾಗಿದ್ದಾರೆ. ಅದಕ್ಕೆ ಸರಿಯಾದ ಸೂಕ್ತವಾದ ಪರಿಹಾರಗಳನ್ನ ಇಲ್ಲಿವರೆಗೂ ಯಾರು ಕೊಡಿಸ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಎಲ್ಲ ರೈತರುಗಳಿಗೂ ಅಷ್ಟೇ ಮೇಡಮ್, ಎಲ್ಲ ರೈತರುಗಳಿಗೂ ಸಮಸ್ಯೆ ಆಗ್ತಾ ಇದೆ. ಆದ್ರೂ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಅವತ್ತಿನ ನಾವು ಯಾವತ್ತಿನ ಒಂದ್ ದಿವಸ ಧರಣಿ ಕೊಡ್ತೀವಿ, ಅವತ್ತೊಂದ್ ದಿವಸ ವಿಶ್ವಾಸ ಹೇಳ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಸತ್ತೋದ್ರೆ ಅವ್ನ ಮನೆಗೆ ಐದ್ ಲಕ್ಷ ಹತ್ತು ಲಕ್ಷ ಕೊಟ್ರೆ ಅಲ್ಲಿ ಮುಗ್ದೋಯ್ತಾ, ಆ ಫ್ಯಾಮಿಲಿಗೆ ಐದ್ ಲಕ್ಷ ಹತ್ತು ಲಕ್ಷ ಭರ್ತಿ ಮಾಡ್ಬಿಟ್ರೆ ಅವ್ನ ಫ್ಯಾಮಿಲಿ ಕ್ಲಿಯರ್ ಆಯ್ತು ಅಂತ ಅರ್ಥ. ಆ ರೀತಿಗೆ ಬಂದಿದ್ದಾರೆ. ಎಷ್ಟೋ ಆನೆ ತುಳಿತಕ್ಕೊಳಗಾಗಿ ಇಲ್ಲಿ ಸಾವೇ ಆಗ್ತಾ ಇದಾವೆ. ಆದ್ರೂ ಯಾರು ಆ ಸಾವಾದ ಕ್ಷಣದಲ್ಲಿ ಎಂ ಎಲ್ ಎ ಅವರು ಇಲ್ಲಿ ಅವರು ಬಂತು ಐದ್ ಲಕ್ಷ ಹತ್ತು ಲಕ್ಷ ಚೆಕ್ ಕೊಡೋದಕ್ಕೆ ಸೀಮಿತವಾಗ್ಬಿಟ್ಟಿದೆ. ಸರ್ಕಾರ ಅಂದ್ರೆ ಹಿಂಗಾಗಿದೆ, ಸಾಯ್ತವೆ, ಆನೆ ಬಂದು ಸಾಯಿಸ್ತವೆ.
ಇವಾಗ ಮಾತಾಡ್ಲಿಕ್ಕೆ ಸಮಸ್ಯೆ ಇದೆ, ಏನ್ ಇಶ್ಯೂ ಇದೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ಬೇಕಾಗುತ್ತೆ.
ಸರಿ, ಸಂಬಂಧಪಟ್ಟ ಇಲಾಖೆಯವರದ್ದು ಏನು ಸ್ಟೇಟಸ್ ಇದೆ ಹೇಳಿ ಸರ್.
ಸೊ ಅದ್ರ ಬಗ್ಗೆ ಮಾತ್ರ ಮಾತಾಡಿ, ಅದನ್ನ ಮಾತ್ರ ಹೇಳ್ಬೇಕು ಆಯ್ತಾ?
ಅದು ಕೇಳಿ
ಈಗ ಏನ್ ಸಮಸ್ಯೆ
ಇದಕ್ಕೆ ಸಂಬಂಧ ಮೇಡಮ್,
ಕೇಳ್ಕೊಳ್ಳಿ ಅದು.
ಇದೆ ಆ ಸಮಸ್ಯೆ ಬಗ್ಗೆ ಮಾತ್ರ ಮಾತಾಡ್ಬೇಕು.
ಈಗ ಇದು ಅರಣ್ಯ ಇಲಾಖೆದು ಸಂಬಂಧಪಟ್ಟಂಗೆ ಇಲ್ಲಿವರೆಗೂ ಚಾರ್ಜ್ ಶೀಟ್ ಆಗಿಲ್ವಲ್ಲ, ಅದಕ್ಕೆ ಕಾರಣ ಬೇಕು ಮೇಡಮ್.
ಓಕೆ, ಇವಾಗ ನಾನು ಅವ್ರ ಹತ್ರ ಮಾಹಿತಿ ತಗೊಂಡಿದ್ದೀವಿ. ಇವಾಗ ನೀವು ಗಮನಕ್ಕೆ ತಂದ್ಮೇಲೆ ಅವ್ರ ಹತ್ರ ಮಾತಾಡಿದ್ವಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ.
ಓಕೆ
ಈಗ ಅವರು ಕೂಡ ಪ್ರೆಸೆಂಟ್ ಇದ್ದಾರೆ, ಅವ್ರು ಹೇಳಿದ್ದಾರೆ. ಸೊ ಎ ಸಿ ಎಫ್ ಅವರು ಬದಲಾವಣೆ ಆಗಿದ್ರು, ಮತ್ತೆ ಆನೆ ಕಾರ್ಯಾಚರಣೆ ನಡೀತಾ ಇತ್ತು ಮೂರು ತಿಂಗಳಿಗೊಂದ್ಸರಿ, ಅದರಲ್ಲೂ ಕೂಡ ಅವರು ಎಂಡಪ್ ಆಗ್ತಾ ಇದ್ರು. ಮತ್ತೆ ನಮ್ದು ಚುನಾವಣೆ ಇತ್ತು. ಸೊ ಹಾಗಾಗಿ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ, ಅದ್ರ ಮೇಲೆ ಒಂದು ತಿಂಗಳೊಳಗಡೆ ನಾವು ಅದನ್ನ ಚಾರ್ಜ್ ಶೀಟ್ನ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ಅವ್ರು ಮಾಡ್ತಾರೆ. ಸೊ ನಾನು ಅವಕಾಶ ಕೊಡಬೇಕಾಗತ್ತೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂದಮೇಲೆ ತನಿಖೆಗೆ ಅದರದ್ದೇ ಆದಂಥ ಹಂತಗಳಿರುತ್ತೆ, ಟೈಮ್ ಬೇಕಾಗುತ್ತೆ. ಸೊ ಇನ್ ಒನ್ ಮಂತ್ ಟೈಮ್ ಕೇಳಿದ್ದಾರೆ, ಅಷ್ಟರೊಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದ ನಂತರ ನಿಮ್ಮ ಗಮನಕ್ಕೆ ನಾವು
ಮೇಡಮ್
ಮೇಡಮ್, ಅದೇ ಇನ್ನೊಂದು ವಿಚಾರ ಏನು ಅಂದರೆ, ಇದಕ್ಕೆ ಸಂಬಂಧಪಟ್ಟಾಗ ಯಾರು ಶೂಟ್ ಔಟ್ ಮಾಡಿದ್ರು ಅಪ್ಪ ಆ ವ್ಯಕ್ತಿನ ಗುರುತಿಸಿ ಅವರ ಡ್ಯೂಟಿಲಿಂದ ಸಸ್ಪೆಂಡ್ ಮಾಡಬೇಕು.
ತಗೊಂಡ್ಬರ್ತೀವಿ.
ಆಮೇಲೆ ಸಸ್ಪೆಂಡ್ ಮಾಡಿದ ವ್ಯಕ್ತಿನ ಅವ್ರಿಗೆ ಕಾನೂನುಬದ್ಧವಾಗಿ ಅವ್ರಿಗೆ ಶಿಕ್ಷೆ ಕೊಡಬೇಕು.
ಅಲ್ಲಲ್ಲ, ಇದು ಹೊರಗಡೆ ಅವ್ರು ಮಾಡಿರೋದು ಇದು
ಕಾನೂನುಬದ್ಧವಾಗಿ ಯಾರೇ ಆದ್ರೂ ಪರವಾಗಿಲ್ಲ, ಶಿಕ್ಷೆ ಕೊಡಬೇಕು ಮೇಡಮ್.
ಅಲ್ಲ, ನಿಮ್ಮ ಡಿಮ್ಯಾಂಡ್ ಏನೋ ಇರಬಹುದು, ಬಟ್ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನ ಖಂಡಿತ ಮಾಡ್ತಾರೆ. ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ.
ಅದಾದ್ಮೇಲೆ ಮೇಡಮ್ ಅದೇ ಇವ್ರು ಹೇಳ್ತಾ ಇರೋದು ಇಷ್ಟು ದಿವಸ ಅದು ಎಲೆಕ್ಷನ್ ಇತ್ತು ಅದಿತ್ತು ಅನ್ನೋದೆಲ್ಲ ಕುಂಟು ನೆಪಗಳು ಅಂತ ನಮ್ಗೆ ಅನ್ಸುತ್ತೆ.
ಇನ್ನು ಮುಂದಾದ್ರೂ ನಿಮ್ಮ ಸಮ್ಮುಖದಲ್ಲಿ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಭಾವನೆನ ಇಟ್ಕೊಂಡಿದ್ದೀವಿ.
ಆಯ್ತು, ಅವ್ರು ಅಶ್ಯೂರ್ ಮಾಡಿದ್ದಾರೆ, ಒಂದ್ ತಿಂಗಳೊಳಗಡೆ ಹಾಕಿ.
ಸರಿಯಾದ ರೀತಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಅಪರಾಧಿಗಳಿಗೆ ಶಿಕ್ಷೆ ಆದ್ರೆ ನಾವು ಇದನ್ನ ಕೈ ಬಿಡ್ತೀವಿ ಮೇಡಮ್. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಧರಣಿ ಕೂರತಕ್ಕಂಥ ಕೆಲಸ ಮಾಡ್ತೀವಿ.
ನಾನೇ ಫಾರ್ವರ್ಡ್ ಮಾಡ್ತೀನಿ, ಒರಿಜಿನಲ್ ಇದೆ, ಫಾರ್ವರ್ಡ್.
ಇನ್ನೊಂದು ತಿಂಗಳೊಳಗಡೆ ಮುಗಿಸ್ಕೊಡ್ಬೇಕು ಮೇಡಮ್. ನಿಮ್ಮ ಒಂದು ವಿಶ್ವಾಸ ಇಟ್ಕೊಂಡು ನಾವು ಇದನ್ನು ಇದು ಮಾಡ್ತೀವಿ.
ಇನ್ನೊಂದು ತಿಂಗಳಲ್ಲಿ ಮೇಡಮ್ ಮುಗಿಸ್ಲಿಲ್ಲ ಅಂದ್ರೆ ಅದು ಯಥೇಚ್ಛವಾಗಿ ಇದು ಇನ್ನು ಇನ್ನೂ ಹೆಚ್ಚಿನ ಮಟ್ಟದ ಧರಣಿ ಕೂರ್ಬೇಕಾಗ್ತದೆ.
ಆಯ್ತು ಆಯ್ತು ಆಯ್ತು, ಅಟೆಂಡ್ ಮಾಡ್ತಾರೆ. ಅವ್ರು ಹೇಳಿದಾರಲ್ಲ, ಪ್ರೆಸೆಂಟ್ ಆಗಿ ಹೇಳಿದ್ದಾರೆ.
ಹಾಂ,
ಒನ್ ಮಂತ್ ಸರ್, ಡೇಟ್ ಯಾವಾಗಲಾದ್ರು ಕೊಡ್ತೀರಾ ಸರ್?
ದಯವಿಟ್ಟು ಮಾಡ್ಬೇಕು ಸರ್ ಇದನ್ನ.
ಡೇಟ್ ಎಲ್ಲ ಕೊಡೋದಕ್ಕಾಗೋದಿಲ್ಲ, ಒನ್ ಮಂತ್ ಅಂತ ಹೇಳಿದ್ದಾರೆ, ಮುಗಿಸ್ತಾರೆ ಅಷ್ಟೊಳಗೆ.
ಡೇಟು
ಚಾರ್ಜ್ ಶೀಟ್ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಬೇಕು, ಸಲ್ಲಿಕೆ ಆಗ್ಬೇಕು.
ನಾನು ಕಳಿಸ್ಕೊಡ್ತೀನಿ
ಯಾರದ್ದೇ ಪ್ರೆಷರ್ಗೆ ಒಳಗಾಗಿ ಇದಾಗಬಾರ್ದು ಅಂತ ನಾವು ಕೇಳ್ಕೊತೀವಿ.
ವಿನಯ್, ನಾನು ಕಳಿಸ್ಕೊಡ್ತೀನಿ.
ದಯವಿಟ್ಟು.
ಸಹಕಾರ ದಯವಿಟ್ಟು ಸಹಕಾರ ಮಾಡಿ ಸರ್.
Last conclusion.
ನಮಸ್ಕಾರ ಸಮಸ್ತ ಬೇಲೂರಿನ ಜನತೆಗೆ. ಏನು ಈ ದಿನ ಹರಳ್ಳಿ ಭಾಗದಲ್ಲಿ ಗುರ್ಗಿಹಳ್ಳಿಲಿ ಒಂದು ಆನೆ ಸಾವಾಗಿತ್ತು.
ಫೋಟೋ ತೆಗೆದು.
ಸಾವು ಅನ್ನೋದಕ್ಕಿಂತ ಅದು ಶೂಟೌಟ್ ಆಗಿತ್ತು. ಆನೆ ಸಾವಿಗೆ ಇಷ್ಟು ದಿವಸ ಆದರೂ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲದಿರೋ ಕಾರಣ ನಾವು ಧರಣಿ ಕೂತಿದ್ದು. ಈ ದಿನ ತಹಸೀಲ್ದಾರರು ಸಮ್ಮುಖದಲ್ಲಿ ತಹಸೀಲ್ದಾರರು ನಮಗೆ ಒಂದು ವಿಶ್ವಾಸ ಕೊಟ್ಟಿದ್ದಾರೆ, ಒಂದು ತಿಂಗಳೊಳಗಡೆ ಅದನ್ನ ಚಾರ್ಜ್ ಶೀಟನ್ನ ಸಲ್ಲಿಕೆ ಮಾಡ್ತೀವಿ. ಆ ಒಂದು ತಿಂಗಳೊಳಗಡೆ ಈಗ ಕೇಸಿಗೆ ಸಂಬಂಧಪಟ್ಟ ಒಂದು ಆ, ಒಳ್ಳೆಯ ಅಂತ್ಯವನ್ನು ಕೊಡ್ತೀವಿ, ಆ, ಅಪರಾಧಿಗಳಿಗೆ ಶಿಕ್ಷೆ ಆಗೋ ತರ ಮಾಡ್ತೀವಿ ಅನ್ನೋದು ಒಂದು ವಿಶ್ವಾಸ ಕೊಟ್ಟಿದ್ದಾರೆ. ಆದ ಕಾರಣ ನಾವು ಇವತ್ತು ಪ್ರತಿಭಟನೆಯನ್ನು ನಿಲ್ಲಿಸಿದೀವಿ. ಈ ಇದೇ ದಿನದಿಂದ ಒಂದು ತಿಂಗಳಿಗೆ ಸರಿಯಾಗಿ ಏನಾದ್ರೂ ಈ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ನಾವು ಬೃಹತ್ ಪ್ರತಿಭಟನೆ ಹಮ್ಮಿಕೋತೀವಿ. ಅವತ್ತು ಯಾವುದೇ ಕಾರಣಕ್ಕೂ ನಾವು ಪ್ರತಿಭಟನೆಯಿಂದ ಹಿಂಜರಿಯೋ ಮಾತೇ ಇಲ್ಲ. ಇವತ್ತು ತಹಸೀಲ್ದಾರ್ ಮಾತಿಗೆ ನಾವು ಒಂದು ಗೌರವ ಕೊಟ್ಟು ಈ ದಿನ ನಮ್ಮ ಏನ್ ಧರಣಿಯನ್ನು ಧರಣಿನ ಮುಕ್ತಾಯ ಮಾಡ್ತಾ ಇದೀವಿ.
ಒಂದು ಬೆಲೆ ಕೊಟ್ಟು ಧರಣಿನ
ಧನ್ಯವಾದಗಳು.
ಜೈ ಹಿಂದ್, ಜೈ K R S, ಜೈ
ರಾಮಕೃಷ್ಣ ರೆಡ್ಡಿ ಅವ್ರಿಗೆ.
ಜೈ.